ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. RRB ಅಂದರೆ RailwayRecruitment Board ಇವರ ವತಿಯಿಂದ ಬೃಹತ್ 30,000 ಪೋಸ್ಟ್ಗಳ ನೇಮಕಾತಿಯ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಅವರು. ಅದರ ವಿವರಗಳನ್ನು ಇವತ್ತು ನೋಡೋಣ. ನೀವು ಗೂಗಲಲ್ಲಿ ಏನಾದರೂ ಇದ್ರ ವಿಚಾರವಾಗಿ ನೋಡಬೇಕಾದ್ರೆ RRB NTPC ಅಂತ ಟೈಪ್ ಮಾಡಬೇಕಾಗುತ್ತೆ. NTPC ಅಂದರೆ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್ ಅಂತ ಹೇಳಿ. ಅದರ ಶಾರ್ಟ್ ನೋಟಿಫಿಕೇಶನ್ ಅನ್ನು ಕೂಡ ನಾನು ಸ್ಕ್ರೀನಲ್ಲೇ ಕೊಟ್ಟಿದ್ದೀನಿ ನೋಡಿ. ಈಗ ಹುದ್ದೆಗಳ ವಿವರಗಳನ್ನು ನೋಡೋದಾದ್ರೆ, ಸಂಸ್ಥೆಯ ಹೆಸರು ರೈಲ್ವೆ ನೇಮಕಾತಿ ಮಂಡಳಿ RRB. ಹುದ್ದೆಗಳ ಸಂಖ್ಯೆ 30,307 ಹುದ್ದೆ ಇದೆ. ಹುದ್ದೆಯ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಟೈಪಿಸ್ಟ್, ಸ್ಟೇಷನ್ ಮಾಸ್ಟರ್. ಹಾಗೆ ಇತರ ಹುದ್ದೆಗಳಿದೆ, ಅದು ನೆಕ್ಸ್ಟ್ ನೋಡಿ. ಇನ್ನು ಮಾಸಿಕ ವೇತನದ ವಿವರ ನೋಡೋದಾದ್ರೆ 29,200ರಿಂದ 35,400 ರೂಪಾಯಿವರೆಗೆ ಇರುತ್ತೆ. ವಿದ್ಯಾ ಅರ್ಹತೆಗಳು: ಕೆಲವೊಂದು ಪೋಸ್ಟ್ಗಳಿಗೆ 12ನೇ ತರಗತಿ ಪಾಸ್ ಆದವರು ಅಪ್ಲೈ ಮಾಡ್ಬೋದು, ಕೆಲವೊಂದು ಪೋಸ್ಟ್ಗಳಿಗೆ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಈಗ ಯಾವ್ಯಾವ ಪೋಸ್ಟ್ ಎಷ್ಟಿದೆ, ಆಮೇಲೆ ಅದಕ್ಕೆ ಮಾಸಿಕ ವೇತನ ಎಷ್ಟು ಅಂತ ಹೇಳಿ ನೋಡೋಣ. ಮುಖ್ಯ ವಾಣಿಜ್ಯ ಮತ್ತು ಟಿಕೆಟ್ ಮೇಲ್ವಿಚಾರಕರು, ಇದಕ್ಕೆ 6,235 ಪೋಸ್ಟ್ ಇದೆ. ಮಾಸಿಕ ವೇತನ 35,400 ರೂಪಾಯಿ. ಸ್ಟೇಷನ್ ಮಾಸ್ಟರ್ 5,623 ಪೋಸ್ಟ್, ಮಾಸಿಕ ವೇತನ 35,400 ರೂಪಾಯಿ. ಸರಕು ರೈಲು ವ್ಯವಸ್ಥಾಪಕ 3,562 ಪೋಸ್ಟ್ ಇದೆ, ಅದಕ್ಕೆ ಮಾಸಿಕ ವೇತನ 29,200 ರೂಪಾಯಿ. Junior account assistant and typist, ಇದು 7,520 ಪೋಸ್ಟ್ ಇದೆ, 29,200 ರೂಪಾಯಿ ಮಾಸಿಕ ವೇತನ. ಹಿರಿಯ ಗುಮಾಸ್ತ ಮತ್ತು ಬೆರಳಚ್ಚುಗಾರ 7,367 ಪೋಸ್ಟ್, 29,200 ರೂಪಾಯಿ ಮಾಸಿಕ ವೇತನ ಇರುತ್ತೆ. ಪೋಸ್ಟ್ ಹೆಸರನ್ನೇ ಇಂಗ್ಲಿಷ್ ಅಲ್ಲಿ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಇಂಗ್ಲಿಷ್ ಎಕ್ಸಾಮ್ ಅಟೆಂಡ್ ಮಾಡೋರಿಗಾದ್ರೂ ಯಾವ ಪೋಸ್ಟ್ ಅಂತ ಹೇಳಿ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಕೊಟ್ಟಿದ್ದೀನಿ. ಇನ್ನು ಕರ್ನಾಟಕದಲ್ಲಿ ಎಲ್ಲೆಲ್ಲಿ RRB NTPC ವೇಕೆನ್ಸಿಗಳಿದೆ ಅಂತ ಹೇಳಿ ಸ್ಕ್ರೀನಲ್ಲಿ ಕೊಟ್ಟಿದ್ದೀನಿ ನೋಡಿ. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ, ವಯಸ್ಸಿನ ಮಿತಿ 1 ಜನವರಿ 2025ರಂತೆ ಕನಿಷ್ಠ ವಯಸ್ಸು 18 ವರ್ಷ, ಗರಿಷ್ಠ ವಯಸ್ಸು 36 ವರ್ಷ. ವಯೋಮಿತಿ ಸಡಿಲಿಕೆಯ ಬಗ್ಗೆ ಯಾವುದೇ ಮಾಹಿತಿಗಳನ್ನು ಅವರು ಕೊಟ್ಟಿಲ್ಲ. ಈಗ ಯಾವ ಯಾವ ಹುದ್ದೆಗೆ ಯಾವ ಯಾವ ವಿದ್ಯಾ ಅರ್ಹತೆಗಳು ಹಾಗೆ ಅದಕ್ಕೆ ವಯಸ್ಸಿನ ಮಿತಿ ಯಾವುದಂತ ಹೇಳಿ ಕೊಟ್ಟಿದ್ದೀನಿ ನೋಡಿ.
ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, ಸಾಮಾನ್ಯ ವರ್ಗದವರಿಗೆ 500 ರೂಪಾಯಿ ಫೀಸ್ ಇರುತ್ತೆ. SC, ST, ಮಾಜಿ ಸೈನಿಕರು, ಮಹಿಳೆಯರು, ಅಲ್ಪಸಂಖ್ಯಾತರು, ದೈಹಿಕ ಅಂಗವಿಕಲ ಅಭ್ಯರ್ಥಿಗಳಿಗೆ 250 ರೂಪಾಯಿ ಫೀಸ್ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ, CBT ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಎರಡಿರುತ್ತೆ, ಹಂತ 1, ಹಂತ 2 ಅಂತ. ಆಮೇಲೆ ಟೈಪಿಂಗ್ ಕೌಶಲ್ಯ ಪರೀಕ್ಷೆ, ದಾಖಲೆ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆಯ ಮೂಲಕವಾಗಿ ಆಯ್ಕೆ ಮಾಡಲಾಗುತ್ತೆ. ಪರೀಕ್ಷೆ 15 ಭಾಷೆಗಳಲ್ಲಿ ಇರುತ್ತೆ. ಅದರಲ್ಲಿ ನಮ್ಮ ಕನ್ನಡನೂ ಕೂಡ ಒಂದಾಗಿರುತ್ತೆ. ಅದರಲ್ಲೂ ಅಟೆಂಡ್ ಮಾಡ್ಬೋದು. ಇನ್ನು ಕಂಪ್ಯೂಟರ್ ಬೇಸ್ಡ್ ಹಂತ 1, ಹಂತ 2ಕ್ಕೆ ಯಾವ ಯಾವ ಸಿಲೆಬಸ್, ಎಷ್ಟೆಷ್ಟು ಪ್ರಶ್ನೆ, ಎಷ್ಟೆಷ್ಟು ಮಾರ್ಕಿಗೆ ಅಂತ ಹೇಳಿ ಕೊಟ್ಟಿದ್ದೀನಿ. ಅದನ್ನು ನೋಡಿ. ಕನ್ನಡದಲ್ಲೂ ಕೂಡ ಕೊಟ್ಟಿದ್ದೀನಿ, ಇಂಗ್ಲಿಷ್ನವರಿಗೆ ಯೂಸ್ ಆಗಲಿ ಅಂತ ಇಂಗ್ಲಿಷ್ನಲ್ಲೂ ಕೊಟ್ಟಿದ್ದೀನಿ. ಸಿಲೆಬಸ್ ಅನ್ನು ಕೂಡ ಕೊಟ್ಟಿದ್ದೀನಿ, ಕನ್ನಡ ಭಾಷೆಯಲ್ಲಿ ಕೂಡ ಹಾಗೆ ಇಂಗ್ಲಿಷ್ ಭಾಷೆಯಲ್ಲೂ ಕೂಡ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 30 ಆಗಸ್ಟ್ 2025. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 29 ಸೆಪ್ಟೆಂಬರ್ 2025. ಅಧಿಕೃತ ವೆಬ್‌ಸೈಟ್ indianrailways.gov.in. ಇದಿಷ್ಟು ಬೇಗ ನಾನೇನಕ್ಕೆ ವಿಡಿಯೋ ಮಾಡಿದೆ ಅಂತ ನೋಡೋದಾದ್ರೆ, ಕೆಲವರಿಗೆ ಗೊತ್ತಿರಲ್ಲ, ಗೊತ್ತಾಗ್ಬಿಟ್ಟು ಎಕ್ಸಾಮ್ ಪ್ರಿಪರೇಷನ್ ಸ್ಟಾರ್ಟ್ ಮಾಡಲಿ ಅನ್ನೋ ಕಾರಣಕ್ಕೆ ಇವತ್ತು ನಾನು ಈ ವಿಡಿಯೋದನ್ನು ಮಾಡಿದ್ದೀನಿ. ಅದರ ಶಾರ್ಟ್ ನೋಟಿಫಿಕೇಶನ್, ಕಿರು ಅಧಿಸೂಚನೆ, ಹಾಗೆ ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಈಗ ಆಕ್ಟಿವ್ ಇಲ್ಲ, ಆ ಡೇಟ್ ಬರುವಾಗ ಆಕ್ಟಿವ್ ಆಗುತ್ತೆ. ಆಮೇಲೆ ಅಧಿಕೃತ ವೆಬ್ಸೈಟ್ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಅಪ್ಲಿಕೇಶನ್ ಸ್ಟಾರ್ಟ್ ಆಗುವಂತ ಸಂದರ್ಭದಲ್ಲಿ ಇನ್ನೊಮ್ಮೆ ಇದೇ ವಿಡಿಯೋನ ನಾನು ಮಾಡ್ತೀನಿ. ಅದರೊಳಗಾಗಿ ಎಕ್ಸಾಮಿನೇಷನ್ಗೆ ಅಟೆಂಡ್ ಆಗುವವರು ಚೆನ್ನಾಗಿ ಪ್ರಿಪೇರ್ ಆಗಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.